ಬಿಗ್ ಬಾಸ್ ಸೀಸನ್ 12ರ ಏಳನೇ ವಾರದ ಟಾಸ್ಕ್ ಮುಕ್ತಾಯಗೊಂಡಿದೆ. ಹೌದು, ನಾಮಿನೇಟ್ ಆದ ಎಂಟು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಡುತ್ತೆ. ಅದೇನೆಂದ್ರೆ, ನಾಮಿನೇಟ್ ಆದ ಸ್ಪರ್ಧಿಗಳಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟು ಮನೆಯ ಕ್ಯಾಪ್ಟನ್ ಆಗುವ ಅವಕಾಶ. ಈ ಅವಕಾಶವು ಸೇಫ್ ಆದ ಸ್ಪರ್ಧಿಗಳಿಗೆ ಇಲ್ಲ. ಮೊದಲು ಸೇಫ್ ತಂಡದಲ್ಲಿದ್ದ ರಘು ಅವರನ್ನು ಗುಂಪಿನ ನಿರ್ಧಾರದ ಮೇರೆಗೆ ರಕ್ಷಿತಾ ಅವರು ನಾಮಿನೇಟ್ ಮಾಡಿದ್ದರು. ತದನಂತರ ಮನೆಯ ಕ್ಯಾಪ್ಟನ್ ಮಾಳು ಅವರಿಂದಲೂ ರಘು ಅವರು ನಾಮಿನೇಟ್ ಆಗ್ತಾರೆ. ನಂತರ ಟಾಸ್ಕ್ ಪ್ರಾರಂಭವಾಗುತ್ತೆ. ಮಹಿಳೆಯರೆಲ್ಲರೂ ಒಂದು ವಿಭಾಗವಾಗಿ ಮೊದಲು ಟಾಸ್ಕ್ ಆಡ್ತಾರೆ. ಅದರಲ್ಲಿ ಜಾನ್ವಿ ಅವರು ವಿನ್ ಆಗ್ತಾರೆ. ನಂತರ ಹುಡುಗರ ವಿಭಾಗದಲ್ಲಿ ರಘು ಅವರು ವಿನ್ ಆಗ್ತಾರೆ. ತದನಂತರ ಜಾನ್ವಿ ಹಾಗೂ ರಘು ಅವರಿಗೆ ಬಿಗ್ ಬಾಸ್ ಮತ್ತೊಂದು ಕ್ಯಾಪ್ಟನ್ಸಿ ಟಾಸ್ಕ್ ನೀಡುತ್ತೆ. ಅದರಲ್ಲಿ ರಘು ಅವರು ವಿನ್ ಆಗ್ತಾರೆ. ಈ ಮೂಲಕ ಬಿಗ್ ಬಾಸ್ ಇತಿಹಾಸದಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಅತಿ ಕಡಿಮೆ ಅವಧಿಯಲ್ಲಿ ದ್ವಿತೀಯ ಬಾರಿಗೆ ಮನೆಯ ಕ್ಯಾಪ್ಟನ್ ಎಂಬ ಹೆಗ್ಗಳಿಕೆಗೆ ರಘು ಅವರು ಪಾತ್ರರಾಗುತ್ತಾರೆ. ಇದಕ್ಕೆ ಕಾರಣ ರಕ್ಷಿತಾ ಶೆಟ್ಟಿ. ಒಂದು ವೇಳೆ ರಕ್ಷಿತಾ ಅವರು ರಘು ಅವರನ್ನ ನಾಮಿನೇಟ್ ಮಾಡದಿದ್ದಿದ್ರೆ ರಘು ಅವರು ಖಂಡಿತವಾಗಿಯೂ ಮನೆಯ ಕ್ಯಾಪ್ಟನ್ ಆಗ್ತಿರ್ಲಿಲ್ಲ. ಇಲ್ಲಿ ರಘು ಅವರ ಶ್ರಮ ಹಾಗೂ ರಕ್ಷಿತಾಳ ತೀರ್ಪು ಇಂದು ರಘು ಅವರನ್ನು ಎರಡನೇ ಬಾರಿಗೆ ಕ್ಯಾಪ್ಟನ್ ಪಟ್ಟಕ್ಕೆ ತಂದು ನಿಲ್ಲಿಸಿದೆ. ಸ್ನೇಹಿತರೆ, ಯಾವಾಗಲೂ ಒಳ್ಳೆಯ ಮನಸ್ಸಿಗೆ ಒಳ್ಳೆಯದೇ ಆಗುತ್ತೆ ಅನ್ನೋದಕ್ಕೆ ರಕ್ಷಿತಾನೇ ಸಾಕ್ಷಿಯಾಗಿದ್ದಾರೆ. ರಘು ಅವರು ಕ್ಯಾಪ್ಟನ್ ಆಗಿದ್ದಕ್ಕೆ ರಕ್ಷಿತಾ ತುಂಬಾ ಖುಷಿ ಪಟ್ಟಿದ್ದಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.